5 ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಜನಸಾಮಾನ್ಯರ ಬೆಂಬಲದಿಂದ ಗೆಲುವು ಕಂಡಿದ್ದೇನೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ 8 ವಿಧಾನಸಭಾ ಕ್ಷೇತ್ರಗಳ ಜನಸಾಮಾನ್ಯರ ಆಶೀರ್ವಾದ ಬೆಂಬಲ ನನಗಿದೆ ಎಂದು KS Eshwarappa ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಎಲ್ಲೆಡೆಯಿಂದ ಅಪಾರ ಬೆಂಬಲ ವ್ಯಕ್ತವಾಗುತ್ತಿದೆ. ನೊಂದ ಕಾರ್ಯಕರ್ತರು ನಮಗೂ ನ್ಯಾಯ ಸಿಕ್ಕಂತಾಗುತ್ತದೆ, ನಿಮಗೆ ನಮ್ಮ ಬೆಂಬಲ ಇದೆ ಎಂದು ಸಹಕರಿಸುತ್ತಿದ್ದಾರೆ.
ಸರ್,
ಹಿಂದುತ್ವ ಹೋರಾಟಗಾರರು ಸಹ ಬೆಂಬಲ ಕೊಡುತ್ತಿದ್ದಾರೆ ಎಂದು ಹೇಳಿದರು.
ಲೋಕಸಭಾ ಚುನಾವಣೆ ಒಂದು ರೀತಿಯ ನಿರೀಕ್ಷೆಗೆ ಮೀರಿ ಬೆಂಬಲ ಕೊಡ್ತಾ ಇರೋದು ನಾನು ಕಾಣ್ತಾ ಇದ್ದೇನೆ. 5 ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದೇನೆ. ಆ ಎಲ್ಲಾ ಚುನಾವಣೆಯಲ್ಲೂ ಕೂಡ ಶ್ರೀಸಾಮಾನ್ಯರ ಬೆಂಬಲದಿಂದ ಗೆದ್ದಿರೋದು ಹೌದು. ಆದರೆ ಈ ಲೋಕಸಭೆ ಚುನಾವಣೆಯಲ್ಲಿ ಇಡೀ 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಜನಸಾಮಾನ್ಯರೇ ಅನ್ಕೋಬಿಟ್ಟಿದ್ದಾರೆ, ನಾವು ಈ ಬಾರಿ ಈಶ್ವರಪ್ಪನ ಗೆಲ್ಲಿಸ್ಬೇಕು. ಈ ರೀತಿ ಒಂದು ಸಾಮಾನ್ಯ ಜನರ ಒಂದು ಅಭಿಪ್ರಾಯ ಬಂದಿರೋದು ತುಂಬಾ ಸಂತೋಷದ ವಿಷಯ. ಎರಡನೇದು, ಭಾರತೀಯ ಜನತಾ ಪಾರ್ಟಿಯ 60%ಗಿಂತ ಹೆಚ್ಚಿಗೆ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ. ಅದೇ ರೀತಿ ಅನೇಕ ಕಾಂಗ್ರೆಸ್ಸಿನ ಮಿತ್ರರಿದ್ದಾರೆ, ಜನತಾದಳದ ಮಿತ್ರರಿದ್ದಾರೆ. ಅವರವ್ರ ಪಕ್ಷದ ನಾಯಕರುಗಳು ಆ ಕಾರ್ಯಕರ್ತರನ್ನು ಹೋಗಿ ಭೇಟಿ ಮಾಡಿದಾಗ, ನೀವು ಯಾಕಪ್ಪ ಈಶ್ವರಪ್ಪನ ಜೊತೆಗೆ ಹೋಗ್ತಾ ಇದ್ದೀರಿ, ನಮ್ಮ ನಮ್ಮ ಪಕ್ಷದ ಉಳ್ಕೊಳ್ಳಿ ಅಂತ ಹೇಳಿದಾಗ ಅವ್ರು ಸ್ಪಷ್ಟವಾಗಿ ಉತ್ತರ ಕೊಡ್ತಾರೆ, ಇದೊಂದು ಚುನಾವಣೆಯಲ್ಲಿ ನಮ್ಮನ್ನು ಬಿಟ್ಬಿಡಿ. ನಾವು ಬಿಜೆಪಿ ಕಾರ್ಯಕರ್ತರು ಹೇಳ್ತಾರೆ ನಾವು ಬಿಜೆಪಿ ಹೌದು, ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಹೌದು, JDS ಅವರು ಹೇಳ್ತಾರೆ JDS ಹೌದು. ಆದ್ರೆ ಈ ಒಂದು ಚುನಾವಣೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಈಶ್ವರಪ್ಪನ ಕೈ ಬಿಡಲ್ಲ, ನಾವು ಅವ್ರು ಗೆಲ್ಲಿಸ್ತೀವಿ ಅನ್ನೋಂಥ ಅಂಶ ಇಡೀ ಕ್ಷೇತ್ರದಲ್ಲಿ ನಾವು ಕಾಣ್ತಾ ಇದ್ದೀವಿ. ಮೂರನೇದು, ಒಂದು ರೀತಿಯ ನೊಂದ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿನಲ್ಲಿ ಪಕ್ಷ 20 ವರ್ಷ 30 ವರ್ಷ ಕಟ್ಕೊಂಡ್ ಬಂದಿರೋರು ಮತ್ತೆ ಈಗ ಕಟ್ತಾ ಇರೋರು ಎಲ್ಲರೂ ಕೂಡ ನೊಂದು ಬಿಟ್ಟಿದ್ದಾರೆ. ನಮ್ಮನ್ನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಯಾರ ಹತ್ರ ಮಾತಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಈಶ್ವರಪ್ಪನವ್ರನ್ನ ನಾವು ನಂಬಿಕೊಂಡ್ರೆ ಒಂದ್ ರೀತಿಯ ಪಕ್ಷಕ್ಕೂ ನ್ಯಾಯ ಸಿಗುತ್ತೆ, ಪಕ್ಷ ಶುದ್ಧೀಕರಣ ಆಗುತ್ತೆ ಮತ್ತು ನೊಂದ ಕಾರ್ಯಕರ್ತರು ಕೂಡ ಒಂದು ಧ್ವನಿಯಾಗಿ ಅವ್ರು ನಿಂತಿದ್ದಾರೆ. ಹಾಗಾಗಿ ನಾವು ಅವ್ರ ಪರ ನಿಲ್ತೀವಿ ಅನ್ನೋಂಥ ಭಾವನೆ ಕೂಡ ಬರ್ತಾ ಇದೆ. ಮತ್ತು ಹಿಂದುತ್ವವಾದಿಗಳು ಇಡೀ ಮಣಿಬೇಡಿ, ನೀವು ನಿಲ್ಲೇಬೇಕು. ನೀವು ನಿಲ್ಲೋದ್ರಿಂದ ಪಕ್ಷದ ಶುದ್ಧೀಕರಣವೂ ಕೂಡ ಆಗತ್ತೆ. ಚುನಾವಣೆ ಮುಗಿದ ನಂತರ ಹಿಂದುತ್ವಕ್ಕೂ ನ್ಯಾಯ ಸಿಗುತ್ತೆ, ನಮ್ಮೆಲ್ಲ ನೊಂದ ಕಾರ್ಯಕರ್ತರು ಕೂಡ ನ್ಯಾಯ ಸಿಗುತ್ತೆ ಅನ್ನೋಂಥ ಭಾವನೆ ಇಡೀ ರಾಜ್ಯದಲ್ಲಿದೆ. ಅವರೆಲ್ಲರದ್ದು ಅಪೇಕ್ಷೆಯನ್ನು ಚುನಾವಣೆ ನಿಲ್ಲಬೇಕು, ಗೆಲ್ಲಬೇಕು ಅಂತ. ಆ ದಿಕ್ಕಿನಲ್ಲಿ ಜನರ ಬೆಂಬಲದಿಂದ, ನೊಂದ ಕಾರ್ಯಕರ್ತರ ಬೆಂಬಲದಿಂದ, ಎಲ್ಲಾ ಪಕ್ಷದ ಪ್ರಮುಖ ಕಾರ್ಯಕರ್ತರ ಬೆಂಬಲದಿಂದ ಮತ್ತು ಹಿಂದುತ್ವವಾದಿಗಳ ಬೆಂಬಲದಿಂದ ಈ ಚುನಾವಣೆ ನಾನು ಗೆಲ್ತೀನಿ ಅನ್ನೋ ವಿಶ್ವಾಸ ನನಗಿದೆ. ನಾನು 5 ಬಾರಿ MLA ಆದಂಥ ಸಂದರ್ಭದಲ್ಲಿ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷನಾದಂಥ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಬದುಕು ನನ್ನ ಜಾತಿ ನನ್ನ ಕ್ಷೇತ್ರದಲ್ಲಿ ಬಹಳ ಕಡಿಮೆ. ಕಾರ್ಯಕರ್ತರಿಗೆ, ಜನರಿಗೆ ಎಷ್ಟು ಮಟ್ಟಿಗೆ ನಾನು ಸ್ಪಂದಿಸ್ತೀನಿ ಅಂತ, ಅದ್ರ ಮೇಲೆ ನನಗೆ ಬೆಂಬಲ ಕೊಡಿ ಅಂತ ಕೇಳಿದಾಗ, ಇಲ್ಲ, ನಿಮ್ಮ ಬಗ್ಗೆ ನಂಬಿಕೆ ಇದೆ, ಎಲ್ಲ ಹಿಂದುಳಿದವರು, ಎಲ್ಲ ಮುಂದುವರೆದ ಸಮಾಜನ ಕೂಡ ನಂಗೆ ಬೆಂಬಲ ಕೊಡ್ತಾ ಇರೋದು ತುಂಬಾ ನಂಗೆ ಸಂತೋಷ ಆಗಿದೆ. ಈ ಚುನಾವಣೆಯಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ ನನಗೆ.